ನೋಡಿ, ಇವತ್ತು ನಾನು ಮುಂಬೈಯಿಂದ ನಿಮಗೆ kichdi ರೆಸಿಪಿಯನ್ನು ತಂದಿದ್ದೇನೆ. ಕರ್ನಾಟಕದಲ್ಲಿ ಬಿಸಿಬೇಳೆ ಬಾತ್ ಇರ್ಬೋದು, ತಮಿಳುನಾಡಲ್ಲಿ khara Pongal ಇರ್ಬೋದು, ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಬೇರೆ ವ್ಯತ್ಯಾಸಗಳಿವೆ. ಈ ರೆಸಿಪಿ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ಸುಲಭವಾಗಿ ಮಾಡ್ಬೋದು, ತುಂಬ ಟೇಸ್ಟಿಯಾಗಿದೆ. ಈ ರೆಸಿಪಿಯಲ್ಲಿ ಅಕ್ಕಿ, ಬೇಳೆ, ತರಕಾರಿಗಳು ಎಲ್ಲ ಒಂದೇ ಆಹಾರದಲ್ಲಿದೆ, ಬೇರೆ ಯಾವುದು ಪದಾರ್ಥ ಮಾಡಬೇಕು ಅಂತ ಇಲ್ಲ. ಬನ್ನಿ ಈ ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಏಳೆಂಟು ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ಇಟ್ಟಿದ್ದೇನೆ, ಮತ್ತು ಎರಡು ಮೆಣಸಿನಕಾಯಿ ಕಟ್ ಹಚ್ಚಿದ್ದೇನೆ, ಮತ್ತು ಒಂದು ದೊಡ್ಡ ನೀರುಳ್ಳಿ ಮತ್ತು ಎರಡು ಸಣ್ಣ ಟೊಮೆಟೊನ ಕಟ್ ಮಾಡಿದ್ದೇನೆ. ಈಗ ಒಂದು ಬಾಣಲೆಯಲ್ಲಿ ತುಪ್ಪ, ಎಣ್ಣೆ ಹಾಕಿ, ಈಗ ಪಲಾವ್ ಎಲೆ ಹಾಕಿ, ಒಂದು ಟೀ ಸ್ಪೂನ್ ಜೀರಿಗೆ ಹಾಕಿ, ಮತ್ತು ಹಚ್ಕೊಂಡಿರುವ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಈಗ ನಾವು ಹಚ್ಕೊಂಡಿರುವಂಥ ಟೊಮೆಟೊನ್ನು ಕೂಡ ಹಾಕಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಿ. ಸೊ ಉಪ್ಪು ಹಾಕಿದರೆ ಬೇಗ ಬೇಯುತ್ತೆ. ಮತ್ತು ನಾನೀಗ ಸ್ವಲ್ಪ ನೀರು ಹಾಕಿ ಇದನ್ನು ಬೇಯಲಿಕ್ಕೆ ಬಿಡ್ತಿದ್ದೇನೆ. ಟೊಮೆಟೊ ಬೇಯುವ ತನಕ ನಾವು ಇಲ್ಲಿ ದಾಲನ್ನು ನೋಡೋಣ. ಬೇಳೆ ಇಲ್ಲಿ ನನ್ನ ಮಿಕ್ಸ್ ದಾಲ್ ಇದೆ. ಸೊ ಮಿಕ್ಸ್ ದಾಲಲ್ಲಿ ಏನೆಲ್ಲ ಇದೆ ನೋಡಿ, green gram, black gram, red gram ಅಂತ ಇದೆ. ನಿಮ್ಮ ಮನೆಯಲ್ಲಿ ಮಿಕ್ಸ್ ದಾಲ್ ಇಲ್ಲದಿದ್ದರೆ ನೀವು ತೊಗರಿ ಬೇಳೆ ಕೂಡ ಹಾಕ್ಬೋದು, ಅಥವಾ ಹೆಸರು ಬೇಳೆ ಕೂಡ ಹಾಕ್ಬೋದು, ಅದು ಮಿಕ್ಸ್ ಮಾಡಿ ಕೂಡ ಹಾಕ್ಬೋದು. ನಾನಿಲ್ಲಿ ಅರ್ಧ ಕಪ್ ಮಿಕ್ಸ್ ದಾಲ್ ತಗೊಂಡಿದ್ದೇನೆ. ಅದು ನಾನಿಲ್ಲಿ ಅರ್ಧ ಕಪ್ ಸಣ್ಣ ಅಕ್ಕಿ ವೈಟ್ ರೈಸ್ ತಗೊಂಡಿದ್ದೇನೆ. ನೀವು ಬಾಸ್ಮತಿ ಕೂಡ ಹಾಕ್ಬೋದು. ಅದನ್ನು ಚೆನ್ನಾಗಿ ವಾಶ್ ಮಾಡಿ ಆಮೇಲೆ ನೋಡಿ ಟೊಮೆಟೊ ಬೆಂದಿದೆ. ಈಗ ನಾನು ಅದಕ್ಕೆ ಅರಿಶಿನ ಹುಡಿ ಹಾಕ್ತಿದ್ದೇನೆ ಅರ್ಧ ಟೀ ಸ್ಪೂನು, ಮತ್ತು ಒಂದು ಟೀ ಸ್ಪೂನ್ ನಾನಿಲ್ಲಿ ಮೆಣಸಿನ ಹುಡಿ ಹಾಕ್ತಿದ್ದೇನೆ. ನೀವು ಮತ್ತೆ ಖಾರ ನೋಡಿ ಜಾಸ್ತಿ ಹೆಚ್ಚು ಕಮ್ಮಿ ಮಾಡ್ಬೋದು. ಈಗ ನಾನಿಲ್ಲಿ ಹಿಂಗೆ ಹುಡಿ ಹಾಕ್ತಿದ್ದೇನೆ. ಸೊ ಇದನ್ನೆಲ್ಲ ಹಾಕಿ ನೀವು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಮತ್ತು ಇಲ್ಲಿ ನಾನೇನು ಮಾಡ್ತಿದ್ದೆ ಅಂದರೆ ಎರಡು ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಿದ್ದೇನೆ, ಬೀನ್ಸ್ ಮತ್ತು ಕ್ಯಾರೆಟನ್ನು ಹಾಕ್ತಿದ್ದೇನೆ. ನೀವು ಯಾವ ತರಕಾರಿ ಕೂಡ ಹಾಕ್ಬೋದು. ಇದು ಒಂದು ಕಿಚಡಿಯ ಸ್ಪೆಷಾಲಿಟಿ. ನಾನಿಲ್ಲಿ ಬಟಾಣಿ ಕೂಡ ಹಾಕಿದ್ದೇನೆ. ಸೊ ನಾನು ಅರ್ಧ ಕಪ್ ಬೀನ್ಸ್ ಮತ್ತು ಅರ್ಧ ಕಪ್ ಕ್ಯಾರೆಟ್ ಮತ್ತು ಅರ್ಧ ಕಪ್ ನಾನಿಲ್ಲಿ ಬಟಾಣಿ ಹಾಕಿದ್ದೇನೆ. ನೀವು ಕಾಲಿಫ್ಲವರ್, ಕ್ಯಾಪ್ಸಿಕಮ್ ಯಾವುದು ಬೇಕಿದ್ರೂ ಹಾಕ್ಬೋದು. ಮತ್ತೀಗ ನಾನು ವಾಶ್ ಮಾಡಿರುವಂಥ ಅಕ್ಕಿ ಮತ್ತು ಬೇಳೆಯನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಚೆನ್ನಾಗಿ ಫ್ರೈ ಮಾಡಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ನೋಡಿ, ಈಗ ನಾವೇನು ಮಾಡ್ತಿದ್ದೇವೆ ಅಂದರೆ ನೀರು ಹಾಕಬೇಕು. ಈಗ ನೋಡಿ ಒಂದು ಕಪ್ ಆಗಿದೆ ಅಲ್ಲ, ಅರ್ಧ ಕಪ್ ಅಕ್ಕಿ ಮತ್ತು ಅರ್ಧ ಕಪ್ ಬೇಳೆ ಒಂದು ಕಪ್ ಆಗಿದೆ. ಸೊ ಇದಕ್ಕೆ ನಾವು ಮೂರು ಪಟ್ಟಷ್ಟು ಅಂದರೆ ಮೂರು ಕಪ್ ನೀರು ಹಾಕ್ತೇವೆ. ಯಾಕಂದರೆ ಇದು ಪ ಪಲಾವ್ಗಿಂತ ಸ್ವಲ್ಪ ಜಾಸ್ತಿ ಬೇಯಬೇಕು. ಪಲಾವ್ಗೆ ನೀವು ಎರಡು ಯೂಶ್ವಲಿ ಎರಡು ಕಪ್ ಹಾಕ್ತಿರಲ್ಲ, ಇದಕ್ಕೆ ಮೂರು ಕಪ್ ಹಾಕಿ. ಈಗ ನಾನು ಗರಂ ಮಸಾಲ ಹಾಕ್ತಿದ್ದೇನೆ. ಸೊ ನಾನಿಲ್ಲಿ ಒಂದು ಟೀ ಸ್ಪೂನ್ನಷ್ಟು ಗರಂ ಮಸಾಲ ಹುಡಿಯನ್ನು ಹಾಕ್ತಿದ್ದೇನೆ. ಮತ್ತು ಈಗ ನೀವು ಟೇಸ್ಟ್ ನೋಡಿ ಉಪ್ಪು ಹಾಕಿ. ಓಕೆ, ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ಕೊತ್ತಂಬರಿ ಸೊಪ್ಪು ಹಾಕಿ ಮುಚ್ಚಳವನ್ನು ಮುಚ್ಚಿ ಒಂದು ಮೂರರಿಂದ ನಾಲ್ಕು ವಿಸಿಲ್ ಮೀಡಿಯಮ್ ಫ್ಲೇಮಲ್ಲಿ ಮಾಡಬೇಕು. ನೋಡಿ, ಇದು ಪಲಾವ್ಗಿಂತ ಸ್ವಲ್ಪ ಜಾಸ್ತಿ ಬೆಂದಿದೆ. ನೋಡಿ, ಈ ಥರ ಕೂಡ ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಆಪ್ಷನಲ್, ನಾನಿಲ್ಲಿ ಒಗ್ಗರಣೆ ಹಾಕ್ತಿದ್ದೇನೆ. ಸ್ವಲ್ಪ ತುಪ್ಪ ಎಣ್ಣೆ ಹಾಕಿ ಅದಕ್ಕೆ ಕೆಂಪು ಮೆಣಸು ಮತ್ತು ಜೀರಿಗೆ ಹಿಂಗು ಹುಡಿ ಅಲ್ಲಿಟ್ಟು ಫ್ಲೇಮನ್ನು ಮೆಣಸಿನ ಹುಡಿಯನ್ನು ಹಾಕ್ತಿದ್ದೇನೆ. ಇದನ್ನು ಇಮಿಡಿಯೇಟಾಗಿ ತಿನ್ನೋದಿಲ್ಲದಿದ್ದರೆ ಅದು ಸ್ವಲ್ಪ ದಪ್ಪ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಸ್ವಲ್ಪ ಬಿಸಿ ನೀರು ಹಾಕಿ ಅದರ ಹದ ಅಡ್ಜಸ್ಟ್ ಮಾಡಿಕೊಳ್ಳಿ. ಸೊ ನೋಡಿ, ಇಲ್ಲಿ ನಾನು ಸ್ವಲ್ಪ ಬಿಸಿ ನೀರು ಹಾಕಿದ್ದೇನೆ. ಸೊ ಈ ಕನ್ಸಿಸ್ಟೆನ್ಸಿ ಇಟ್ಟಿದ್ದೇನೆ. ಸೊ ಹುಷ್ ಯಾರಿಗಾದರೂ ಹುಷಾರಿಲ್ಲದಿದ್ದರೆ ಅಥವಾ ಹಿರಿಯವರು ಮಕ್ಕಳಿಗೆ ನೀವು ಈ ಥರ kichdi ಮಾಡಿಕೊಡಿ, ತುಂಬ ಹೆಲ್ದಿಯಾಗಿರುತ್ತೆ. ಇಂಥ ರುಚಿಕರ ಹೆಲ್ದಿ ರೆಸಿಪಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್, ಶೇರ್, ಕಮೆಂಟ್ ಮಾಡಲು.